ಇದೀಗ ಬೆಳಗಾವಿಯಿಂದ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಹೆತ್ತ ಮಗುವನ್ನ ಬಿಟ್ಟು ತಾಯಿ ನಾಪತ್ತೆಯಾದ ಘಟನೆ ಮಾಸುವ ಮುನ್ನವೇ ಹೆತ್ತ ತಾಯಿಯೋರ್ವಳು ತನ್ನ ಮಗುವನ್ನ ಕೊಲ್ಲಲು ಪ್ರಯತ್ನಿಸಿದ್ದಾಳೆ ಎಂಬ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಬೆಳಗಾವಿಯ ಕಣಬರಗಿ ಕೆರೆಯಲ್ಲಿ ತಾಯಿಯೋರ್ವಳು ತನ್ನ ಮೂರು ತಿಂಗಳ ಗಂಡು ಮಗುವನ್ನ ಬಿಸಾಕಿದ ಘಟನೆ ಬೆಳಕಿಗೆ ಬಂದಿದೆ. ಆದರೆ ಆ ತಾಯಿ ಮಾತುಗಳೇ ಬೇರೆಯಾಗಿವೆ. ನಾನು ಸೆಲ್ಫಿ ತೆಗೆದುಕೊಳ್ತಾ ಇದ್ದೆ, ಆ ವೇಳೆ ನನ್ನ ಕಣ್ಣಿಗೆ ಕತ್ತಲು ಬಂದಿತ್ತು, ಮಗುವನ್ನ ಕೆಳಗೆ ಬಿಟ್ಟೆ ಅಂತ. ಆದರೆ ಸ್ಥಳೀಯರು ಈ ಮಹಿಳೆ ಮಗುವನ್ನ ಕೊಲ್ಲಲಿಕ್ಕೆ ಇಲ್ಲಿ ಬಂದಿದ್ಲು ಎಂದು ಹೇಳ್ತಿದ್ದಾರೆ. ಈಗಾಗಲೇ ಮಾಳಮಾರುತಿ ಪೊಲೀಸರು ತಾಯಿ ಶಾಂತಾ ಕರುವಿನಕೊಪ್ಪ ಎಂಬ ಮಹಿಳೆಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಇನ್ನು ಈ ಕುರಿತು ಪ್ರತ್ಯಕ್ಷದರ್ಶಿಗಳು ಮಾಧ್ಯಮಗಳಿಗೆ ಮಾಹಿತಿ ನೀಡಿ, ತಾವು ಅಲ್ಲಿಂದ ಹೋಗಬೇಕಾದ್ರೆ ಮಹಿಳೆಯೋರ್ವಳು ತನ್ನ ಕೈಯಲ್ಲಿದ್ದ ಮಗುವನ್ನ ಕೆರೆಯ ಸಂರಕ್ಷಣೆಯನ್ನ ದಾಟಿಸಿ ಕೆಳಗೆ ಎಸೆದಿರುವುದು ಕಂಡುಬಂತು. ಕೂಡಲೇ ಕೂಗಾಡಿ ಅಲ್ಲಿರುವ ಯುವಕರನ್ನ ಸೇರಿಸಿ ಮಗುವನ್ನ ಮೇಲೆ ಎತ್ತಲಾಗಿದೆ. ಆಗ ತಾನೇ ಎಸೆದ್ದರಿಂದ ಮೇಲೆ ಕೆತ್ತಿದಾಗ ಮಗು ಜೀವಂತವಾಗಿತ್ತು. ಮಗುವನ್ನ ಆಸ್ಪತ್ರೆಗೆ ಸಾಗಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಇನ್ನು ವಿಚಾರಣೆ ವೇಳೆ ಇನ್ನು ಮಗುವಿಗೆ ಫಿಟ್ಸ್ ರೋಗ ಇತ್ತು, ಪದೇ ಪದೇ ಫಿಟ್ಸ್ ಬರ್ತಾ ಇತ್ತು. ಚಿಕಿತ್ಸೆ ಕೊಡಿಸಿದ್ರೂ ಕಡಿಮೆ ಆಗಿರಲಿಲ್ಲ. ಅದರಿಂದ ಮನೆಯಲ್ಲಿ ಯಾರು ಇಲ್ಲದಾಗ ಮಗುವನ್ನ ತಂದು ಕೆರೆಗೆ ಎಸೆದಿರುವುದಾಗಿ ಶಾಂತ ಹೇಳಿರುವುದಾಗಿ ತಿಳಿದು ಬಂದಿದೆ. ಮೊನ್ನೆಯಷ್ಟೇ ಹೆತ್ತ ತಾಯಿಯೋರ್ವಳು ಮಗುವನ್ನ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಬಿಟ್ಟು ನಾಪತ್ತೆಯಾಗಿದ್ಲು. ಇನ್ನು ಈ ವಾರ ಹೆತ್ತ ತಾಯಿ ಮಗುವನ್ನ ಕೆರೆಗೆ ಎಸೆದಿರುವ ಘಟನೆ ಬೆಳಕಿಗೆ ಬಂದಿದೆ. Bureau report, M K News, Belagavi.
ಅಳಬ್ಯಾಡ್ಗಪ್ರಿ. ಇದಾದ ಏನಾಗ್ಯದ ಬಿಟ್ಟು ಬಿಡ್ರಿ. ಇನ್ನು ಮುಂದ ತಪ್ಪಾಗ್ದಂಗ ನಡ್ರಿ. ಇಲ್ಲಿ ಹೇಳ್ತಂಗ್ ಕೇಳ್ರಿ.
ಯಾರಕ್ಕೆ ಎಲ್ಲಿ
ಏ ಏ ಏ, ಏ ಅಗೋದಾರ ಸಂತೋತೆ ಅದನ್ನ ಕಪಡೆ ಕಾಡ.
ದವಾಖಾನೆ ತಗೊಂಡ್ರಿ ಮೊದಲ.
ಅಯ್ಯಯ್ಯ, ಇಲ್ಲೇ ನಡೀನಿ.
ಏನಾದ ತೆಗಿ ತೆಗಿರಿ ತಮ್ಮ ತೆಗಿರಿ.
ಅರಿವು ತೆಗಿರಿ.
ಯಾರು ಏನೋ ಗೊತ್ತಿಲ್ರಿ, ನನ್ನ ಕಣ್ಣಾರೆ ಹೋಗುದಿಲ್ಲ ನಾನು ನೋಡಿ. ಏನು
ಈಗ ಬಂದ್ ನೋಡುದು ಹೋಗೋದು.
ಯಾರೋ ಏನೋ ಆಶ್ರಮದವ್ರಿಗೆ ಬರ್ತಾರು, ಯಾರೋ ಅವ್ರು ಫೋನ್ ಮಾಡ್ರಿ.
ಏನ್ ಪ್ರಾಬ್ಲಮ್ ಅಕ್ಕ?
ಹುಡುಗ ನಿಮ್ ಹುಡುಗ ಬರತ್ತಿದ್ಲ.
ಪಾಪ ಏನು ಉಚ್ಚ ಉಚ್ಚಪ್ಪ, ಅದನ್ನ ಉಚ್ಚ. ಅಲ್ಲಿ ಲಕ್ಷ್ಮಣ ಡಾಕ್ಟರ್ ಕಡೆ ನೋಡು. ಅವ್ರ.